ಇದು ಏನಾಗೈತೆ ಸರ್, ನನ್ನ ನನ್ನ ವೈಯಕ್ತಿಕ ಅನಿಸಿಕೆಗಳನ್ನು ನಾನು ಹಂಚ್ಕೋತೇನೆ ಅಷ್ಟೇ. ಇವು ಒಬ್ಬ ರಾಜ ಅವನಲ್ಲಿ ಬರ್ತಡೇ ಮಾಡೋರಿದ್ದಾಗ ಹಾಲು ಗೊಳೆ ಮಾಡಬೇಕು ಅನ್ನುವಂತ ಒಂದು ಚರ್ಚೆ ಆಯ್ತು. ಹಾಲು ಗೊಳೆ ಮಾಡ್ಬೇಕು ಚರ್ಚೆ ಆದಾಗ ಮತ್ತು ಎಲ್ಲರಿಗೂ ಒಂದು ಆದೇಶ ಮಾಡ್ಬಿಡೋಣ, ಮಂತ್ರಿಯವರು ಹೇಳಿದ್ರು, ಅಜ್ಜರ ಒಂದು ಆದೇಶ ಮಾಡ್ಬಿಡೋಣ ಪ್ರಭು, ಎಲ್ಲಾರು ಒಂದೊಂದು ಚರಿಗೆ ಹಾಲು ತಂದು ಒಂದು ಡ್ರಮ್ದಾಗ ಹಾಕಲ್ಲ ಎಲ್ಲಾರು, ಮತ್ತು ನಾವೇನು ಹಾಲು ಹಾಲು ತಗೊಂಡ್ ಪ್ರಶ್ನೆ ಮಾಡಿ ಎಲ್ಲಾರು ಒಂದೊಂದು ಚರಿಗೆ ಅಂದ್ರೆ ಏನು ಭಾಳ ಎಲ್ಲರಿಗೂ ಭಾರನೂ ಆಗಲ್ಲ ಮತ್ತು ಯಾರಿಗೂ ಹೊರೆನೂ ಆಗೋಲ್ಲ, ಮತ್ತು ನಾವು ಯಾರ ಕಡೆ ಹೋಗಿ ಗೊಳೆ ಮಾಡುವಂತ ಪರಿಸ್ಥಿತಿ ಬರಾಗ ಹಾಲಿನ ಸಮಸ್ಯೆ ಬಗ್ಗೆ ಇರ್ತೈತಿ. ನಮಗೇನು ನಾಳೆ ಒಂದು ಕಾರ್ಯಕ್ರಮ ಹಾಲು ಬೇಕಾಗಿದ್ದಾವು. ನಾ ಏನ್ ವಿಚಾರ ಮಾಡಿ, ಎಲ್ಲಾರು ಹಾಲು ಹಾಕ್ಲಕತ್ತಾರ, ನಾವೊಬ್ಬ ಒಂದ್ ಚರಿಗೆ ನೀರ್ ಹಾಕಿದ್ರೆ ಏನಾಗುದೈತಿ ಅಂತೇಳಿ ನಾ ವಿಚಾರ ಮಾಡಿ. ಅಂದ್ರೆ ನಾವು ಎಮ್ ಎಲ್ ಎಗಳು ಎಲ್ಲಾರು ಪಂಚಮಸಾಲಿ ಎಮ್ ಎಲ್ ಎಗಳು ನಾನು ಬೆಳಗ್ಗೆ ಎಲ್ಲಾರು ಅದು ಮುಚ್ಚಿ ಮುಚ್ಚಿಕ್ಕಿತ್ತದ ಮ್ಯಾಗ ಹೋಗೋದು ಹಾರ ಅದು ನೋಡುತ್ತಿಲ್ಲ, ಅದು ಗೊತ್ತಾಗಲ್ಲದಿತ್ತಲ್ಲಿ ಹಾಲು ಇದಾವ ಇಲ್ಲೋ ಅಂತೇಳಿ. ಮುಂಜಾನೆ ಅಂತ ಮುಚ್ಚುಣಿಗೆ ತೆಗೆದಾಗ ನೀರ ಐತಿ, ಯಾವ ಒಬ್ಬ ಹಾಲು ಹಾಕಿರ್ಕಿಲ್ಲ. ನಮ್ಮಲ್ಲಿ ಹೆಂಗ ಆಗಲ್ಲ ಗೊತ್ತಿಲ್ಲ ಸರ್. ನಾನೊಬ್ಬ ಹೋರಾಟದಾಗ ಪಂಚಮಸಾಲಿ ಎಮ್ ಎಲ್ ಎ ನಾವು ಹೋರಾಟದಾಗ ಭಾಗಿಯಾಗಲಿಲ್ಲ ಅಂದ್ರೆ ಏನಾಗುದೈತಿ? ನಾಳೆ ಹರಿವತ್ತೆ ಅಂತ ಎಲ್ಲಾ ಪಂಚಮಸಾಲಿ ಅವ್ರು ರಾಜೀನಾಮೆ ಕೊಡ್ಲಿ, ಅವ್ರ ಅಪ್ಪ ತಿಳಿಲಿ ಮಾಡ್ತಾರೆ. ನನ್ನ ನನ್ನ ರಾಜೀನಾಮೆ ಮೊದಲು ಕೊಡ್ತೇನೆ ನಾನು. ಏನ್ ಅಧಿಕಾರ ಬೇಕಂತಾರೆ, ಅದರಿಂದ ನಾವು ಬದುಕಿದೇವೆ ಅಂದ್ರೆ ನಿಗಮನ. ಈ ಎಮ್ ಎಲ್ ಎ ಐದು ಅಂತ ಬದುಕಿದೆವು. ನಮ್ಮ ಅಜ್ಜ ಮುತ್ತಜ್ಜ ನಮ್ಮ ಅಪ್ಪ ನಮ್ಮ ಎಲ್ಲ ಎಮ್ ಎಲ್ ಎ ಇದ್ರೇನು, ಅವ್ರ ಹೊಟ್ಟೆ ತುಂಬ್ಕೋತಿರಿಲ್ಲ. ಏನ್ ಅಧಿಕಾರ ಹೋದತ್ತು ಎದ್ರ ಸಲುವಾಗಿ ಅಧಿಕಾರ ಕಳ್ಕೊಂತೀವಿ ಅಂದ್ರೆ ಸಮಾಜ ಸಲುವಾಗಿ ಅಧಿಕಾರ ನಾವು ಒಂಟಮೂರಿ ನಾವು ಅಂದ್ರೆ ಅವ್ರು ತ್ಯಾಗವನ್ನ ಮಾಡಿದಾರೆ ಸಮಾಜಕ್ಕೆ, ಇಡೀ ಆಸ್ತಿಯನ್ನು ಕೊಟ್ಟು ಇವತ್ತಿನ ದಿವಸ ಸಾವಿರಾರು ಕೋಟಿ ಏಷ್ಯಾ ಖಂಡದಲ್ಲಿಯೇ ಕೆ ಎಲ್ ಇ ಸಂಸ್ಥೆ ಪ್ರಥಮ ಸಂಸ್ಥೆ. ಯಾವಾಗ ಆಯ್ತದ? ಅವಾಗ ಆ ಹನ್ನೊಂದು ಮಾ ಮುನಿಗಳು ತ್ಯಾಗ ಮಾಡಿದ ಪ್ರತಿಫಲ ಇವತ್ತೈತಿ. ಅವಾಗ ಇತಿಹಾಸದಾಗ ನಮ್ಮ ಹೆಸರು ಹೋಗ್ಲೆ ಏನಾಗುದೈತಿ? ಇವರು ಒಂದು ಪಂಚಮಸಾಲಿ ಹೋರಾಟಕ್ಕಾಗಿ ತಮ್ಮ ಅಧಿಕಾರವನ್ನ ಕಳೆದುಕೊಂಡ ಹೆಸರು ಬರ್ತೈತ್ಲೆ, ಅದಕ್ಕೆ ಅಪಮಾನ ಯಾಕೆ? ಕೆಟ್ಟ ಅನ್ಸ್ಕೋದೆ ಅನ್ಸತ್ತೆ. ಅದಕ್ಕೆ ನಾ ಏನ್ ಮಾಡಿದನು, ಎಲ್ಲಾರು ಸತ್ರ ಸಾಯವರ್ಯಾಕ ನಾಡ್ ಸೇಫ್ಟಿ ಇದ್ರೆ ಸಾಗಿಲ್ಲ ನಮ್ಮ ಎಮ್ ಎಲ್ ಎಗಳು ಮನಸ್ಸೈತೆ ಸರ್. ನಿಮ್ಮ ಮುಂದೆ ಬರೋದ ಮಾತಾಡೋದಿಲ್ಲ, ನಾ ಒಬ್ಬ ಮಾತಾಡೋ ಏನಿರ್ತದ ಬರೋದು ಅಜ್ಜರ ಒಟ್ಟ ಹೋರಾಟ ಮಾಡ್ತೇವೆ, ಹೊರಗೆ ಬಂದ ಅನ್ನೋದ ಅದು ಆಗಂಗಿಲ್ಲ. ಒಬ್ಬ ಟೆಕ್ನಿಕಲ್ ಅಡಚಣೆ ಐತಿ.
ಅವ್ರ ಅಡಚಣೆ ಸಂಬಂಧ ಹಂಗ ಹೇಳ್ತಿರ್ತಾರ ಅವ್ರು.
ನಮ್ಮ ಎಮ್ ಎಲ್ ಎಗಳ ನಾವ್ ನೋಡಿದ್ರೆ ಬಾಳ ಸಲ ನೋಡಿದ್ರೆ ಬಿರು ಅಣ್ಣ ನಿಂಗಪ್ಪನ ಏನ್ ನೋಡುದ ಅಜ್ಜಾರ್ ಒಟ್ಟೆ ಹೆದರ್ಬೇಡ್ರಿ ನೀವು, ನೋಡತೇವ ಅದ್ರ ನೋಡತೇವ್ ಬಿಡ್ತೇವ ಹೊರಗೆ ಬಂದ ಹಾಗೇನ್ರು ಓಪ ಅದ ಟೆಕ್ನಿಕಲ್ ಅನ್ಸೈತಿ ಮಾಡಕ್ ನಿಲ್ಲು ಮಾಡಕ್ ಬರಲ್ಲ, ಯಾಕೆ ಮಾಡಕ್ ಬರಲ್ಲ? ನೀವು ಶಿಫಾರಸ್ ಮಾಡಿ ಕಳಿಸ್ತೀರಿ ಸೆಂಟ್ರಲ್ ಗವರ್ಮೆಂಟ್ ನೋಡು, ನಾವು ಅಲ್ಲಿ ನಮ್ಮನೆ ಎಂ ಪಿಗಳು ಇದಾರೆಲ್ಲ ಮಕ್ಕಳವ್ರ ನೋಡೋಣ. ಅದ್ರ ಮುಂದೆ ನೀವ ಇಲ್ಲೇ ಅದ ಆ ಪ್ರಾರಂಭಕ ಅಡಚಣೆಗಳು ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಅದನ್ನ ನೋಡು, ಇದು ಒಂದು. ಎರಡನೇದು, ನಾವು ಒಟ್ಟಿಗೆ ಎಲ್ಲಾರು ಕೂಡಿ ಪಕ್ಷಾತೀತವಾಗಿ ನಾವು ಸರ್ಕಾರದ ಮೇಲೆ ಒತ್ತಡ ಹೇರಿದ್ರೆ ಅದು ಆಗ್ತೈತಿ. ಕೆಲವು ಮಂದಿ ನನಗ ನಾಳೆ ಮುಖ್ಯಮಂತ್ರಿ ಯಾಕೆ ಕಳ್ಸ್ಕೊಡ್ದೋಪ, ಮಂತ್ರಿ ಬೇಕಾಗಿತ್ತು, ನಾ ಜೋರ್ಲೆ ಮಾತಾಡಿ ಅಂದ್ರೆ ಕಾಗೆ ಬಹಳ ಮನ್ನಿ ಆ ಪಂಚಮ ಸದಸ್ಯರು ಮಾತಾಡಿದ್ದ ಆಮೇಲೆ ಮಂತ್ರಿ ತೆಗೆದು ಬೇಡ ಹೋಯ್ತು. ನಾನು ಐದು ಬಾರಿ ಆದ್ರೂ ಎಂಟು ಚುನಾವಣೆ ಮಾಡಿದ್ದೀನಿ. ನಾನು ಐದು ಬಾರಿ ಆದ್ರೂ ಅಜ್ಜಾರ್ನ ಇದುವರೆಗೆ ಒಬ್ಬ ಯಾವನೇ ಬಂದು ಹೇಳಿದಂದ್ರೆ ನಾ ಆತ್ಮಹತ್ಯೆ ಮಾಡ್ಕೋತೇನೆ. ಇವತ್ತ ಒಬ್ರು ಹೇಳ್ಬೇಕು ನಾ ಮಂತ್ರಿ ಸಲುವಾಗಿ ಯಾರ ಮನೆಗೂ ಹೋಗಿಲ್ಲ. ಈ ಜನರ ಸೇವೆ ಮಾಡುವಂತ ಶಕ್ತಿ ಇಪ್ಪತ್ತೈದು ವರ್ಷದಿಂದ ಕೊಟ್ಟಿದಾರಲ್ಲ, ಇದಕ್ಕಿಂತ ಭಾಗ್ಯ ಮತ್ತೊಂದೇನೈತ್ರಿ? ಮಂತ್ರಿ ಆದ್ರನ ಸೇವೆ ಮಾಡ್ಬೇಕಂತ ಏನಿಲ್ಲ. ಈಗ ಒಬ್ಬ ರಸ್ತೆ ಮ್ಯಾಗೆ ಆಕ್ಸಿಡೆಂಟ್ ಆಗಿ ಬಿದ್ದಿದ್ದಾನ, ಅವನನ್ನು ಗಾಡ್ಯಾಗ ಹಾಕೊಂಡು ಹೋಗ್ಲಕ್ಕ ಎಮ್ ಎಲ್ ಎ ಇರ್ಬೇಕೇನ? ಒಬ್ಬ ಜನಸಾಮಾನ್ಯನ ಒಂದು ದವಾಖಾನೆಗೆ ಒಯ್ಬೋದಲ್ಲ. ಒಂದ್ ಜನ ಸೇವೆ ಮಾಡ್ ಇದೊಂದು ವ್ಯವಸ್ಥೆ ಅಷ್ಟೇ. ಅಧಿಕಾರಿಗಳು ಮತ್ತು ಕೆಲವು ವ್ಯವಸ್ಥೆಗೆ ನಾವು ಎಮ್ ಎಲ್ ಎ ಬೇಕಷ್ಟೇ. ಜನ ಸೇವೆ ಮಾಡ್ಲಾಕ ಈಗ ನೀವು ಆಚಾರ ಮಾಡೋದು ನೀವು ಎಮ್ ಎಲ್ ಎ ಇದ್ರೇನ? ಒಂದು ಜನ ಸೇವೆ ಮಾಡ್ಲಾಕ ಅಧಿಕಾರದ ಅವಶ್ಯಕತೆ ಇಲ್ಲ. ನಾವು ಅಧಿಕಾರಿ ಅಡ್ಯಾಪ್ಟ್ ಆಗೋದು ಬೇಡ. ನಾವು ಅಡ್ಯಾಪ್ಟ್ ಆಗೋದು ಕೆಲಸ ಆಗೋದಲ್ಲ. ನಾವು ಯಾವಾಗಲೂ ಎಲ್ಲೋ ಹೇಳ್ತೇನೆ ಆಗೋದು ಸರ್ ಆತಿತ್ತಂದ್ರೆ ನಾನು ಯಾವಾಗಲೂ ಸಿದ್ಧ. ಒಮ್ಮೆ ನಾನು ಧರ್ಮ್ ಸಿಂಗ್ ಅವರು, ನಾನು ಅಪೋಸಿಷನ್ ಅವಾಗ ಧರ್ಮ್ ಸಿಂಗ್ ಅವರು ಮ್ಯಾಗ ಇದ್ರು, ಮುಖ್ಯಮಂತ್ರಿ ಧರ್ಮ್ ಸಿಂಗ್ ಅವರು ಎರಡ್ ಸಾವಿರದ ಐದರಾಗ. ಆಮೇಲೆ ಎಲ್ಲಾ ಮಂತ್ರಿಗಳು ನಿಂತಿದ್ರು ಅವ್ರ ಮನಿ ಮುಂದೆ ಬಾಗಲ್ದಾಗ. ನಾ ಹೋದ್ನಿ, ಇವ್ರ್ಯಾಕೆ ನಿಂತಿದ್ದವ್ರು ಈಗ? ಏ ಸಾವಿರ ಮ್ಯಾಗಿದ್ರ ಮ್ಯಾಗಿದ್ರ ಏನ್ ಸಾವಿರ ಮ್ಯಾಗಿದ್ರ ಇರುವಲ್ಲ. ನಾ ಬಡ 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 ಅವ್ರ ಬೆಡ್ರೂಮ್ ಹೋದೆ. ಅವ್ರು ಗನ್ಮೆನ್ ತದ ದೇವ್ ಬಿಡಾಗಿಲ್ಲ ಒಳಗೆ ಸರಿ ನಾ ಬಂದು ನಾನು ಒಳಗೆ ಹೋದೆ. ಆಮೇಲೆ ಅವರು ಧರ್ಮ್ ಸಿಂಗ್ ಅವರು, ಏ ರಾಜು ಇದು ನನ್ನ ಬೆಡ್ರೂಮ್ ಹೋದ್ರ ಅಂದ್ರೆ ಅವ್ರು ಅಂದ್ರೆ ನನಗೆ ಅವಕಾಶ ಕೊಟ್ಟು ಲುಂಗಿ ಮ್ಯಾಗ ಕೂತಿದ್ರು ಅವ್ರು. ಸಾಹೇಬ್ರ ನಂದೇ ನಿಮ್ಮ ಕೂಡ ಒಂದ್ ನಾಲ್ಕೈದು ತಾಸು ಇಲ್ಲಿ ಮಲಗಾವ್ದೆ ನಿಮ್ ಕೂಡ ನಾನು ನಂದೊಂದು ಸಹಿ ಐತಿ, ಅದೊಂದು ಸಹಿ ಮಾಡಿ ಹೋಗ್ಬಿಡ್ತೇನೆ ಅಂತ ನಾವು ಆದ್ನಿ ಸಹಿ ಮಾಡ್ಕೊಂಡು ಬನ್ನಿ. ಎಲ್ಲ ಮಂತ್ರಿಗಳು ಏನ್ರಿ ನೀವು ಅಪೋಸಿಷನ್ದವ್ರು ನಿಮ್ಮ ಮಗನ ವೈಕೋತಿಂಗ ಒಂದ್ ತಾಸು ನಿಲ್ರಿ ನೀವು, ನಾವು ನಾ ಮಾಡ್ಕೊಂಡೆ ಕೆಲಸ ಮಾಡಿ ಇವು ಇದಕ್ಕೂ ಎದುರುದ ಅಲ್ಲಿ ಹೋಗೋದಕ್ಕೆ. ಅರೇ ಅವರು ಮನುಷ್ಯರಲ್ಲ ಎಮ್ ಎಲ್ ಎಗಳು. ಯಾ ಒಮ್ಮೆ ಯಡಿಯೂರಪ್ಪನವ್ರಿಗೆ ನನಗೆ ಅವ್ರಿಗೆ ಒಮ್ಮೆ ಜಗಳ ಆಯ್ತು. ಏ ನಡೆಯೋ ನಿನ್ನ ಅಪ್ಪನ ಅಂತ ಇನ್ನ ಯಾಕಪ್ಪ ಅಂತಂದ್ರೆ ಏನ್ ಮುಂದಿನ ಸಲ ಟಿಕೆಟ್ ಕೊಡ್ಕಿಲ್ಲ ನೀವು, ಇದಕ್ಕಿಂತ ಏನ್ ಮಾಡೋದ್ರಿ? ನನ್ನ ಹೊಲ ಮನಿ ಕಸುಗಳು ಅವ್ರದ್ರನ್ನ, ಸಂಸಾರ ಕಸುಗಳು ಅವ್ರನ್ನ ನನ್ನ ಟಿಕೆಟ್ ಕೊಡ್ಕಿಲ್ಲ ಮುಂದಿನ ಸಲ ಹಿಡ್ದೆ ಎಷ್ಟು ಅಂದಾವ ಮಾತ್ರ ಹದಿಮೂರಾಗ ನಂಗೆ ಟಿಕೆಟ್ ನನಗೆ ಕೊಟ್ರ ಅವ್ರು.